Rakesh ಅವರು ಇಷ್ಟು ಬೇಗ ಎಲ್ಲರನ್ನು ಬಿಟ್ಟೋಗ್ತಾರೆ ಅಂತ ನಿರೀಕ್ಷೆಯೂ ಸಹ ಮಾಡಿರಲಿಲ್ಲ. ತುಂಬಾ ಜನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ Rakesh ಅವರನ್ನ. ಅದ್ಭುತವಾದಂತಹ ನಟ ಆಗಿದ್ರು Rakesh, ತುಂಬಾ ಚೆನ್ನಾಗಿ ಕಾಮಿಡಿಯನ್ನು ಸಹ ಮಾಡ್ತಿದ್ರು. Rakesh ಅವರ ಅಂತಿಮ ದರ್ಶನಕ್ಕೆ ಫೈನಲ್ ಆಗಿ ಮುಖವನ್ನ ನೋಡೋಕೆ ಯೋಗರಾಜ್ ಭಟ್ರು ಮತ್ತೆ Comedy kiladigalu, ಸ್ಪರ್ಧಿಗಳು, ಮಾಜಿ ಸ್ಪರ್ಧಿಗಳು ಎಲ್ಲರೂ ಕೂಡ ಬರ್ತಾರೆ. ಮಾಸ್ಟರ್ ಆನಂದ್ ಬರ್ತಾರೆ, Anchor Anushree ಅವರು ಬರ್ತಾರೆ. ಸೊ ಹೀಗೆ ಎಲ್ಲರೂ ಕೂಡ ಬರ್ತಾರೆ. ಉಡುಪಿ ಮೂಲದವರಾಗಿದ್ದಂತ Rakesh ಅವರು ಫಂಕ್ಷನ್ ಅಲ್ಲಿ ಅಟೆಂಡ್ ಮಾಡಿರ್ತಾರೆ. ಇದ್ದಕ್ಕಿದ್ದಂತೆ ಕುಸಿಯುತ್ತಾರೆ. ನಂತರದಲ್ಲಿ ಏನಾಯ್ತು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಯಾರು ಕೂಡ ನಿರೀಕ್ಷೆ ಸಹ ಮಾಡಕ್ ಆಗೋದಿಲ್ಲ. ಸೊ ಆ ರೀತಿಯ ಒಂದು ಘಟನೆ ನಡೀತು. ಎಲ್ರಿಗೂ ಕೂಡ ಶಾಕ್. ಶಿವಣ್ಣ ಅವರು ಕೂಡ ಅಷ್ಟೇನೆ ಭಾವುಕರಾಗ್ತಾರೆ. ಅದು ಎಲ್ಲ ಕಂಪ್ಲೀಟ್ Sandalwood ದಿಗ್ಗಜರು ಕೂಡ ಅಷ್ಟೇನೆ ಒಂದು ವಿಚಾರ ತಿಳಿದು ಭಾವುಕರಾಗ್ತಾರೆ. ಯಾಕೆಂದ್ರೆ ಈಗ ತಾನೇ ಒಂದು ಒಳ್ಳೊಳ್ಳೆ ಆಫರ್ಸ್ಗಳು ಸಿಗ್ತಾ ಇತ್ತು. ಅಲ್ಲದೆ ಕಾಂತಾರ ಸಿನಿಮಾದಲ್ಲೂ ಕೂಡ Rakesh ಅವರಿಗೆ ಒಳ್ಳೆ ಪ್ರಮುಖ ಪಾತ್ರ ಸಿಕ್ಕಿದಂತೆ ನಡೆಸ್ತಾ ಇದ್ದಾರಂತೆ. ಈ ಒಂದು ಕಾಂತಾರ ಸಿನಿಮಾ ರಿಲೀಸ್ ಆಗಿದ್ರೆ ಇವರಿಗೆ ಒಂದು ದೊಡ್ಡ ನೇಮ್ ಫೇಮ್ ಇನ್ನಷ್ಟು ಸಿಕ್ಕಿರೋದು, ಒಳ್ಳೊಳ್ಳೆ ಇನ್ನಷ್ಟು ಅವಕಾಶಗಳು ಸಿಗೋದು. ಈಗಾಗಲೇ ತುಳು ಸಿನಿಮಾದಲ್ಲಿ ನಟಿಸಿದ್ರು, ಕೆಲವೊಂದಿಷ್ಟು ಶಾರ್ಟ್ ಮೂವಿ ಮತ್ತೆ ಫುಲ್ ಸಿನಿಮಾಗಳಲ್ಲೂ ಕೂಡ ನಟನೆ ಮಾಡ್ತಾ ಇದ್ರು. ಒಳ್ಳೆ ಆಫರ್ಸ್ಗಳು ಕೂಡ ಸಿಗ್ತಾ ಇತ್ತು. ಬಟ್ ಈ ರೀತಿ ಆಗೋಯ್ತಲ್ಲ ಅಂತ Anushree ಅವ್ರಿಗೂ ಕೂಡ ಬೇಸರ ಇದೆ. ಮಾಸ್ಟರ್ ಆನಂದ್ ಅವರು ಕೂಡ ಕಣ್ಣೀರ್ ಹಾಕ್ತಾರೆ. ಚೆನ್ನಾಗೇ ಇದ್ದಂತ ವ್ಯಕ್ತಿ ಇದ್ದಕ್ಕಿದ್ದಂತೆ ಈ ರೀತಿ ಆಗೋಯ್ತಲ್ಲ, ಏನಿದು ಜೀವನ ಅನ್ಸ್ಬಿಡುತ್ತೆ ಅಂತ ಕಣ್ಣೀರ್ ಹಾಕಿದ್ದಾರೆ Anushree ಅವರು. ಹೌದು, ಅವರಿಗೆ ಬೆಳಿಗ್ಗೆ ಎದ್ದು ನೋಡುವಷ್ಟೊತ್ತಿಗೆ ದೊಡ್ಡ ಆಘಾತ ಕಾದಿತ್ತು. Rakesh ಅವರ ವಿಚಾರ ತಿಳಿಯುತ್ತಂತೆ ಅವ್ರಿಗೂ ಕೂಡ ನಿಜಕ್ಕೂ ಫಸ್ಟ್ಗೆ ನಂಬಕ್ಕೆ ಆಗ್ಲಿಲ್ವಂತೆ. ನಂತರದಲ್ಲಿ ಬೇರೆಯವ್ರಿಗೆಲ್ಲ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೋತಾರೆ ಅಂತ ಆಗ ಗೊತ್ತಾಯ್ತಂತೆ, Rakesh ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ ಅಂತ.